ಆಕ್ಷನ್ ಹೀರೋ ಲೇಬಲ್ ಜನನೇ ಕೊಡ್ತಾ ಇದ್ದಾರೆ, ಅದನ್ನ ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ನಿಮ್ಮ ಆಕ್ಷನ್ ಸೀನ್ಗಳು ಹೇಗೆ ಕಾಣಿಸ್ತು ನಿಮ್ಗೆ?
ಹಾಂ, ಚೆನ್ನಾಗಿತ್ತು ಸರ್. ಎರಡು ಒಳ್ಳೆ ಒಳ್ಳೆ ಫೈಟ್ ಮಾಡಿಸಿದ್ದಾರೆ. ನಮ್ಮ ಪ್ರೊಡ್ಯೂಸರ್ ಹೇಳಿದರು ಪ್ರಮೋದ್ನ ತುಂಬ ಚೆನ್ನಾಗಿ ತೋರಿಸ್ಬೇಕು ಅಂತ. ತುಂಬ ಜಾಸ್ತಿ ಖರ್ಚು ಮಾಡಿಸಿದ್ದಾರೆ. ಆ್ಯಕ್ಚುಲಿ ನನ್ನ ಕೆರಿಯರಲ್ಲಿ ಫಸ್ಟ್ ಇಷ್ಟೊಂದು ಫೈಟ್, ಇಷ್ಟೊಂದು ಖರ್ಚು ಮಾಡಿರೋ ಸಿನಿಮಾ ಇದೇನೆ. ಸೊ ಅದರಲ್ಲಿ ಒಂದು ಅರ್ಜುನ್ ಮಾಸ್ಟ್ರು ತುಂಬ ಚೆನ್ನಾಗಿ ಮಾಡಿಕೊಟ್ರು. ರವಿವರ್ಮ ಮಾಸ್ಟರ್ ಜೊತೆ ಫಸ್ಟ್ ಟೈಮ್ ಕೆಲಸ ಮಾಡಿದ್ದು ನಾನು. ತುಂಬ ಸ್ಟೈಲಿಶ್ ಆಗಿ ತೋರಿಸಿದ್ದಾರೆ ನನ್ನ. ಅದು ಎಲ್ಲ ಮಾತಾಡ್ತಿದ್ದಾರೆ, ಸಖತ್ತಾಗಿ ಸರ್, ಸಖತ್ತಾಗಿ ಜೋರಾಗಿ ಕಾಣ್ತೀರಾ ಅಂತ. ಅದು ಪಾರ್ಟ್ ಆಫ್ the cinema. ಈ ಸಿನಿಮಾ ನಿಂತಿರೋದೇ ಎಮೋಷನ್ಸ್ ಮೇಲೆ, ಫ್ಯಾಮಿಲಿ ಎಮೋಷನ್ಸು, ಲವ್ ಎಮೋಷನ್ಸ್ ಮೇಲೆ, ಫ್ರೆಂಡ್ಶಿಪ್ ಮೇಲೆ. ಅದಷ್ಟು ವರ್ಕ್ ಆಗ್ಬಿಟ್ಟಿದೆ. ಸೊ ಹಂಗಾಗಿ ಇದು ಸ್ಪೆಷಲ್ ಸಿನಿಮಾ. ನಾನು ಆ್ಯಕ್ಷನ್ ಹೀರೋ ಆಗಿ ಮಾಡಬೇಕು ಅನ್ನೋದೇನು ಹಂಗೇನಿಲ್ಲ ಸರ್. ನನಗೆ ಸಿನಿಮಾ ಮತ್ತು ಪಾತ್ರವಾಗಿ ನನಗೆ ಇಷ್ಟ ಆಗಬೇಕು, ಪಾತ್ರಗಳು ಇಷ್ಟ ಆಗಬೇಕು, ಆ ಪಾತ್ರನೇ ಹೀರೋ ಆಗಿರಬೇಕು, ಕತೆ ಹೀರೋ ಆಗಿರಬೇಕು. ಅಲ್ಲಿ ನಾವು ಒಂದಷ್ಟು ಕೆಲಸ ಮಾಡಿಕೊಂಡು ಅದನ್ನು ದೊಡ್ಡದು ಮಾಡೋ ಪ್ರಯತ್ನ ಮಾಡ್ತೀವಿ ಅಷ್ಟೇ.
ಫೈನಲಿ ಪ್ರಮೋದ್ ಅವರು ಯಾವ್ದೋ ಕಂಕಿನ ಬಗ್ಗೆ ಮಾತಾಡ್ತಾ ಇದ್ರು. ಅಂದ್ರೆ ಪ್ರಮೋದ್ ಅವ್ರಿಗೆ ಯಾವ್ದೋ ಒಂದು ವಿಚಾರದ ಬಗ್ಗೆ ಬೇಸರ ಇದೆ ಅಂತ.
ಇಲ್ಲ, ನಾನು
ಏನಕ್ಕಂದ್ರೆ ಸಿನಿಮಾ ನೋಡ್ದೇನೆ ಎಲ್ಲೋ ಕೂತ್ಕೊಂಡು ಸಿನಿಮಾ ಬಗ್ಗೆ ಮಾತಾಡೋದು ಇಂಡಸ್ಟ್ರಿಗೆ ಮಾರ್ಕ ಅನ್ನೋ ವಿಚಾರ.
ಹೌದು, ತುಂಬ ತುಂಬ ತಪ್ಪು ಸರ್. Because sir, ನಾನು ಹಿಂದಿನ ಸಿನಿಮಾಗಳಿಗೆ ಬರೆದಿದ್ರು, ನಾನು ಮೆಜರ್ ಮಾಡ್ಕೊಳ್ಳೋದು ಯಾಕಂದ್ರೆ ಸರ್ ಅಲ್ಲಿದ್ದಂತಹ ಸಮಸ್ಯೆಗಳು ಕಾಣಿಸ್ತು ನನಗೆ. Okay, correct, okay, it's okay, ಮಾಫಿ ಅದು. ಇವತ್ತು ಈ ಸಿನಿಮಾ ಬಗ್ಗೆ ಸರ್ ತಪ್ಪುಗಳು ಯಾವ ಸಿನಿಮಾದಲ್ಲಿ ಇಲ್ಲ ಹೇಳಿ, ಯಾವ ಸಿನಿಮಾದಲ್ಲಿ ಇಲ್ಲ, ಎಲ್ಲದರಲ್ಲೂ ಇರುತ್ತಲ್ವಾ. ಕೆಲವೊಂದು ಸತಿ ಅದನ್ನ ಮೀರಿ ಚೆನ್ನಾಗಿದೆ ಅಂತಲೂ ಹೇಳ್ತಾರೆ, ಏನೇನೋ ಚೆನ್ನಾಗಿ ಜಾಸ್ತಿ ಚೆನ್ನಾಗಿದೆ ಅಂತ ಹೇಳ್ತಾರಲ್ಲ, ಅದನ್ನು ಬರೀಬೇಕು ಆ್ಯಕ್ಚುಲಿ. ಅವಾಗ ತಾನೇ ನಮ್ಮಂಥವ್ರು ಗೆಲ್ಲೋದು. ಆಮೇಲೆ ಕೆಲವ್ರಿಗೆ ನೀವು ಮೀಡಿಯಾರು ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಿದ್ದಾರೆ ಬಿಡಿ, ಅದೆಲ್ಲ ವಿಷಯ ಹೇಳಿ. ನಾನು ಬೇರೆ ಇನ್ನೊಂದಷ್ಟು ಚೆನ್ನಾಗಿ ಅವ್ರಿಗೆ ಹೇಳ್ತೀನಿ ನಾನು. ಅವ್ರಿಗೊಂದು ಶಾರ್ಟ್ ಮೂವಿ ಮಾಡೋ ಯೋಗ್ಯತೆನೂ ಇರಲ್ಲ ಸರ್. ಅವರು ಕೂತ್ಕೊಂಡು ಸಿನಿಮಾ 56 ಕೋಟಿ ಖರ್ಚು ಮಾಡಿ ಮಾಡಿದ ಸಿನಿಮಾಗಳ ಬಗ್ಗೆ ಬರೀತಾರೆ ಅಂದರೆ ಏನು ಹೇಳೋದು ಅವ್ರಿಗೆ? ನೀವು ಮಾಡ್ರಪ್ಪ, ಒಂದೇ ಒಂದು ಸಿನಿಮಾ ಮಾಡಿ, ಬೇಡ ಒಂದು ಶಾರ್ಟ್ ಮೂವಿ ಮಾಡಿ, ಎಲ್ಲರ ಕೈಲೂ ಸೂಪರ್ ಅನ್ಸ್ಕೊಳ್ಳೋ ಥರದ್ದೊಂದು ಮಾಡಿ, ಅದನ್ನ ನೋಡಿ ಕಲಿತೀವಿ ನಾವು ಅಟ್ಲೀಸ್ಟು. ಅಥವಾ ಈ 5 ಸ್ಟಾರ್ 4 ಸ್ಟಾರ್ ಅಂತ ಏನು ಕರೀತಾರೋ ಅದನ್ನು ಕೊಡೋ ಥರದ್ದು ಒಂದು ಸಿನಿಮಾ ಮಾಡಿ ಸಾಕು. ನೀವೆಲ್ಲ ಸೇರ್ಕೊಂಡು ಒಂದು ಸಿನಿಮಾ ಮಾಡಿ, ಅದನ್ನ ನೋಡಿ ಕಲ್ತ್ಕೋತೀವಿ ಸಿನಿಮಾ ಮಾಡೋರು, ಆ್ಯಕ್ಟ್ ಮಾಡೋರು, ಓ ಹಿಂಗೆ ಮಾಡಿದ್ರೆ 5 ಸ್ಟಾರ್ ಕೊಡ್ತಾರೇನೋ ಅಂತ. ಅದು ಯಾವುದೂ ಮಾಡಿದೆ ಸುಮ್ಮನೆ ಬರಿತೀವಿ, ಸುಮ್ಮನೆ ಮಾತಾಡ್ತೀವಿ, ಯಾಕೆ 5,000 10,000 ಕಡಿಮೆ ಕೊಟ್ವಿ ಅಂತ. ಯಾವುದು ಮಾಫಿಯಾನ ಸರ್ ಇದು? ಇವತ್ತು ನೆನ್ನೆ ಗೊತ್ತಾಯ್ತು ವಿಷಯ, ನಂಗೆ ಅದಕ್ಕೆ ಬೇಜಾರಾಗ್ತದೆ ಅಷ್ಟೇ. ಅದೆಲ್ಲ ಮೀರಿ ಬದುಕ್ತೀವಿ, ಗೆಲ್ತೀವಿ, ಗೆಲ್ಸಕ್ಕೆ ಜನ ಇದ್ದಾರೆ, ನೀವಿದ್ದೀರಾ, ಖುಷಿಯೇ ಸರ್. ಅದ್ರ ಸುಮ್ಮನೆ ಅದು ಹೇಳ್ಕೊಂಡೆ ಬೇಜಾರಾಯ್ತು ನಂಗೆ ಅಷ್ಟೇ. ಹಂಗೆ ಆಗ್ಬಾರ್ದಲ್ವಾ? ನಮ್ಮದೇ ಇಂಡಸ್ಟ್ರಿ, ಹೊಸ ಪ್ರೊಡ್ಯೂಸರ್ಗಳು ಬರೋದು ಕನ್ನಡಕ್ಕೋಸ್ಕರ ಏನೋ ಮಾಡಬೇಕು ಅಂತ ಬಂದವ್ರನ್ನ ಈ ಥರ ಏನೋ ಮಾಡಿ ಅವ್ರಿಗೆ ಬೇಜಾರು ಮಾಡಿ ಓಡಿಸ್ಬಿಟ್ರೆ ಸಿನಿಮಾಗಳು ಹೆಂಗಾಗುತ್ತವೆ, ಇಂಡಸ್ಟ್ರಿ ಹೆಂಗೆ ಬೆಳೆಯುತ್ತೆ? ಆ ಕೆಲಸಗಳು ಮಾಡಬೇಡಿ. ಚೆನ್ನಾಗಿಲ್ದರೆ ಚೆನ್ನಾಗಿಲ್ಲ ಅಂತ ಬರ್ರಿ, ಅದು ಓಕೆ. ಅಲ್ಲಿ ಬೇಕಂತ ಬರ್ದಿರೋ ಗೊತ್ತಾಗುತ್ತಲ್ಲ, ಅದು ಬೇಜಾರಾಗುತ್ತೆ ಅಷ್ಟೇ. ಅದೆಲ್ಲ ಸರ್ ನಮ್ಮ ಸಿನಿಮಾ ತುಂಬ ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ಬಗ್ಗೆ ತುಂಬ ಜನ ಮಾತಾಡ್ತಿದ್ದಾರೆ. ಅವಾಗವಾಗ ಈ ಥರ ಅಪರೂಪಕ್ಕೆ ಒಂದು ಒಳ್ಳೆ ಸಿನಿಮಾಗಳು ಬರ್ತವೆ, ಬಂದಾಗ ಗೆಲ್ಲಿಸ್ಕೊಳ್ಳಿ, ಅದು ಜವಾಬ್ದಾರಿ ನಿಮ್ಮದು. ಆ ಗೆದ್ದೋರು ಮತ್ತೆ ಬೆಳೀತಾರೆ, ಇನ್ನೊಂದು ಕೆಲಸ ಮಾಡ್ತಾರೆ, ಎಲ್ಲರಿಗೂ ಕೆಲಸ ಇರುತ್ತೆ. ಸೊ bhuvanam gaganam ಬಗ್ಗೆ ತುಂಬ ಜನ ಮಾತಾಡ್ತಿದ್ದಾರೆ, ಇವತ್ತಿಂದ ಇನ್ನೂ ಜಾಸ್ತಿ ಮಾತಾಡ್ತಾರೆ. ಅಷ್ಟು ಕ್ಯೂಟ್ ಸಿನಿಮಾ ನಾವು ಮಾಡಿರೋದು, ಕ್ಯೂಟೆಸ್ಟ್ ಸಿನಿಮಾ ಎವರ್ ಮೇಡ್ ಅಂತ. ಸೊ ನೋಡಿದವರೆಲ್ಲ ನಿಮಗೆಲ್ಲ ಅನಿಸಿದೆ ಅದು, ಅಳ್ದೇ ಇರೋರೆಲ್ಲ ಅಳ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. I am so happy sir ಈ ಸಿನಿಮಾದ ಭಾಗವಾಗಿರೋದಕ್ಕೆ. ಗೆಲ್ಲಬೇಕು, ದೊಡ್ಡದಾಗಿ ಬೆಳಿಬೇಕು, ಕಮರ್ಷಿಯಲಿ ಗೆದ್ದರೆ ಮಾತ್ರ ಗೆಲುವು ಅಂತ ಮಾನದಂಡ ಆಗಿದೆ ಇಂಡಸ್ಟ್ರಿಲಿ. ಗೆಲ್ತೀನಿ ಸಿನಿಮಾ ಮೂಲಕ ಅಂತ ಅನಿಸಿದೆ sir. Thank you, thank you so much.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.